ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಡಣಾಪುರ ಶಾಖೆಯಲ್ಲಿ ಬಾರಿ ದೊಡ್ಡ ಹಗರಣ. ಪಿ ರಾಘವೇಂದ್ರ ಶೆಟ್ಟಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಪ್ರಭಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಇವರು ಇಲ್ಲಿಯವರೆಗೂ ಎಂಟು ವರ್ಷಗಳ ಕಾಲ ಅಧಿಕಾರ ನಡೆಸುತ್ತಾ ಬಂದಿದ್ದಾರೆ. ಅಧಿಕಾರದ ಅಕ್ರಮಗಳ ಸುರಿಮಳೆ ನಡೆಸಿ ಸಾರ್ವಜನಿಕರ ಮತ್ತು ಸರ್ಕಾರದ ಹಣವನ್ನು ದುರುಪಯೋಗ, ಅಕ್ರಮ ಆಸ್ತಿ ಮಾಡಿಕೊಂಡು ಸದರಿ ವಿಷಯದ ಕುರಿತು ಧ್ವನಿ ಎತ್ತಿದ ಸಂಘದ ಸದಸ್ಯರನ್ನು ಅನರ್ಹಗೊಳಿಸಿದ್ದಾರೆ. ಕರ್ನಾಟಕ ಸರ್ಕಾರ ಸಂಘದ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ವಿರುದ್ಧವಾಗಿ ನಡೆದುಕೊಂಡು ತಮ್ಮ ಮನಬಂದಂತೆ ಅಧಿಕಾರ ನಡೆಸಿ ಕಾನೂನು ಉಲ್ಲಂಘಿಸಿ ಕಾನೂನಾತ್ಮಕವಾಗಿ ಸಂಘದಲ್ಲಿ ಇರುವಂತಹ ಸಂಘ ಸದಸ್ಯರನ್ನು ಒಂದು ವೇಳೆ ಸಾಲ ಪಡೆದಿದ್ದಲ್ಲಿ ಒಂದು ವರ್ಷದ ಅವಧಿಯೊಳಗೆ ಸಾಲವನ್ನು ಮರುಪಾವತಿಸಿ ಮಾಡತಕ್ಕದ್ದು. ಇದನ್ನು ಉಲ್ಲಂಘಿಸಿರುವ ಅಧಿಕಾರಿ ನಾಲ್ಕು ವರ್ಷಗಳಿಂದ ಯಾವುದೇ ಸಾಲ ವಸೂಲಿ ಮಾಡದೆ, ನೋಟಿಸ್ ನೀಡದೆ ಏಕೈಕವಾಗಿ ತಮ್ಮ ಲಾಭಕ್ಕೋಸ್ಕರ ಸದಸ್ಯರನ್ನ ಅನಾವರಣಗೊಳಿಸಿದ್ದಾರೆ. ಪಿ ರಾಘವೇಂದ್ರ ಶೆಟ್ಟಿ ವಿರುದ್ಧ ಹತ್ತು ಆರೋಪಗಳು. ಪಾಯಿಂಟ್ ನಂಬರ್ ಒಂದು, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಗೊಬ್ಬರದ ಖಾತೆ ದಾಖಲು ಜೊತೆಗೆ ವೋಚರ್ ಸಹಿ ದಾಖಲೆಗಳಲ್ಲಿ ಅವ್ಯವಹಾರ. ಪಾಯಿಂಟ್ ನಂಬರ್ ಟೂ, ಎರಡ್ ಸಾವಿರದ ಹದಿನಾಲ್ಕರಿಂದ ಕೆಲಸ ಇಪ್ಪತ್ನಾಲ್ಕರವರೆಗೆ ಬಿಡಿಪಿ ಸಾಲದ ಖಾತೆ ಕೊಟ್ಟಂತಹ ಪ್ರತ್ಯೇಕ ಖಾತೆ ವರದಿಗಳು ಅವ್ಯವಹಾರ. ಪಾಯಿಂಟ್ ನಂಬರ್ ತ್ರೀ, ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಸಾವಿರ ನೋಟ್ ಬ್ಯಾನ್ ಆದಾಗ ಮೂವತ್ತಾರು ಅಲ್ಲ ಮೂವರು ಲಕ್ಷ ರೂಪಾಯಿ ದುಡ್ಡನ್ನು ದಾವಣಗೆರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ದಂಡ ಕಟ್ಟಿದ್ದಾರೆ. ಪಾಯಿಂಟ್ ನಂಬರ್ ಫೋರ್, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ರೈತರ ಡೆಪಾಸಿಟ್ ಹಣವನ್ನ ನುಂಗಿ ಹಾಕಿದ್ದಾರೆ. ಪಾಯಿಂಟ್ ನಂಬರ್ ಐದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ರೈತರಿಂದ ಸಾಲದ ಮೇಲೆ ಒಂದು ಪರ್ಸೆಂಟ್ ಬಡ್ಡಿ ತೆಗೆದುಕೊಂಡು ಅದನ್ನು ಸಾಲದ ಅರ್ಜಿ ಸಂಸ್ಕರಣಾ ರಶೀದಿಯನ್ನು ಹಾಕದೆ ಮತ್ತು ಸದರಿ ಹಣವನ್ನ ಖಾತೆಗೆ ಜಮಾ ಮಾಡದೆ ಅವ್ಯವಹಾರ ನಡೆಸಿದ್ದಾರೆ. ಪಾಯಿಂಟ್ ಪಾಯಿಂಟ್ ನಂಬರ್ ಸಿಕ್ಸ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹೆಬ್ಬಾಳ ಗ್ರಾಮದಲ್ಲಿ ಹೊಸ ಗೋಡಾನು ಮತ್ತು ಮಾಳಿಗೆಗಳು ಕಟ್ಟಲಿಕ್ಕೆ ಇಪ್ಪತ್ತೆರಡು ಲಕ್ಷದ ಐದು ಸಾವಿರಗಳನ್ನ ಸಂಘದ ವತಿಯಿಂದ ಖರ್ಚು ಹಾಕಲಾಗಿದೆ. ಅದರಲ್ಲಿ ದೊಡ್ಡದೇ ನಡೆದಿದೆ. ಪಾಯಿಂಟ್ ನಂಬರ್ ಸೆವೆನ್, ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ರೈತರ ಹಣ ಎಷ್ಟು ಜಮಾ ಇದೆ ಅದರ ಬಗ್ಗೆ ದಾಖಲಾತಿಗಳನ್ನ ನೀಡಲಾಗಿರುವುದಿಲ್ಲ.
ಪಾಯಿಂಟ್ ನಂಬರ್ ಏಟ್, ಬೇರೆ ಬ್ಯಾಂಕ್ನಲ್ಲಿ ಸಾಲ ಇಟ್ಟುಕೊಂಡು ನಮ್ಮ ಸಂಘದಲ್ಲಿ ರೈತರಿಗೆ ಕೊಟ್ಟಂತಹ ಸಾಲದಲ್ಲಿ ಗೋಲ್ಮಾಲ್ ಮಾಡಲಾಗುತ್ತಿದೆ. ಪಾಯಿಂಟ್ ನಂಬರ್ ನೈನ್, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೇಳನೆಯ ಸಾಲಿನಲ್ಲಿ ಗೊಬ್ಬರ ಖರೀದಿ ಮಾರಾಟದಲ್ಲಿ ಮತ್ತು ಉಳಿದ ಗೊಬ್ಬರ ಬಗ್ಗೆ ಪ್ರತ್ಯಕ್ಷ ದಾಖಲಾತಿ ಇಟ್ಟುಕೊಂಡಿರುವುದಿಲ್ಲ. ಪಾಯಿಂಟ್ ನಂಬರ್ ಟೆನ್, ಎಲ್ಲಾ ಖಾತಾ ದಾಖಲೆಗಳನ್ನು ಚೆಕ್ ಬುಕ್ಗಳ ಬಗ್ಗೆ ದಾಖಲೆಗಳು ಸರಿಯಾದ ರೀತಿಯಲ್ಲಿ ಕಾರ್ಯದಲ್ಲಿ ಮೆನ್ಷನ್ ಮಾಡಿರುವುದಿಲ್ಲ.
ಸರ್, ದೂ ನಾವೇನು ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆಯಕತ್ತೆ ಸರ್ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಡಣಾಪುರದಲ್ಲಿ, ಡಣಾಪುರ ಸರ್.
ಯಾವ ಊರದು? ಹಾಂ.
ಇದರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ. ಎತ್ತಿದ ಎತ್ತಿದ ಮೇಲೆ ಏನ್ ಮಾಡಿದ್ರು, ಅನರ್ಹ ಅಂತೇಳಿ ಅನರ್ಹ ಮಾಡಿದ್ರು ನಮ್ಮನ್ನ.
ಎಲ್ಲಾ ದೂರುಗಳನ್ನು ಸಹಕಾರದ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಬಸಪ್ಪ ಗಾಳಿಯವರಿಗೆ ಆಧರಿಸಿ ಬಸಪ್ಪ ಗಾಳಿಯವರು ತನಿಖೆ ಮಾಡಿ ಹಿಂಬರದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಗಮದ ಡಣಾಪುರ ತಾಲೂಕು ಗಂಗಾವತಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪಿ ರಾಘವೇಂದ್ರ ಇವರು ಮಾಹಿತಿಯನ್ನ ಒದಗಿಸುವಲ್ಲಿ ಪರವಾಗಿಲ್ಲ, ವಿಚಾರಣೆ ವರದಿಯನ್ನು ಮತ್ತು ದಾಖಲೆಗಳನ್ನು ನೀಡುವ ಮೂಲಕ ಕರ್ನಾಟಕ ಸಹಕಾರ ಸಂಘದ ಕಾಯ್ದೆ ಸಾವಿರದ ಒಂಬೈನೂರ ಐವತ್ಮೂರು ಮಾನ್ಯ ಸಹಕಾರ ನಿಬಂಧಕರು ಕೊಪ್ಪಳ ಉಪವಿಭಾಗಕ್ಕೆ ದಿನಾಂಕ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹದಿನೆಂಟರಂದು ಸಲ್ಲಿಸಿರುತ್ತಾರೆ. ಆದರೆ ಅಲ್ಲಿಂದ ಇಲ್ಲಿಯವರೆಗೂ ಇನ್ನೂವರೆಗೂ ಮಾನ್ಯ ಸಹಕಾರ ಸಂಘಗಳ ಸಹಾಯಕರು ಯಾವುದೇ ಕ್ರಮವನ್ನ ಜರುಗಿಸಿರುವುದಿಲ್ಲ. ನೈತಿಕ ತನಿಖೆ ನಡೆಸಿ ನ್ಯಾಯ ಒದಗಿಸಿಕೊಡಲು ಈ ಮೂಲಕ ಕೇಳಿಕೊಳ್ಳುತ್ತೇವೆ ಎಂದು ಭರಮಪ್ಪ ತಂದೆ ಜಮ್ಮಣ್ಣ ಸಿಂಗ್ರಿ, ಎಚ್ ಮಂಜುನಾಥ್ ತಂದೆ ಎಚ್ ಪಂಪಣ್ಣ, ಬಿ ವೀರೇಶ್ ತಂದೆ ಬಿ ಬಸಪ್ಪ ಮತ್ತು ಬಿ ನಾಗರಾಜ್ ತಂದೆ ಇವರು ಆರೋಪ ಮಾಡಿದ್ದಾರೆ.
ಸರ್, ದೂ ನಾವೇನು ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೆಯಕತ್ತೆ ಸರ್ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಡಣಾಪುರದಲ್ಲಿ, ಡಣಾಪುರ ಸರ್.
ಯಾವ ಊರದು? ಹಾಂ.
ಇದರ ವಿರುದ್ಧ ನಾವು ಧ್ವನಿ ಎತ್ತಿದ್ವಿ. ಎತ್ತಿದ ಎತ್ತಿದ ಮೇಲೆ ಏನ್ ಮಾಡಿದ್ರು, ಅನರ್ಹ ಅಂತೇಳಿ ಅನರ್ಹ ಮಾಡಿದ್ರು ನಮ್ಮನ್ನ. ಅನರ್ಹ ಮಾಡಕ್ ಕಾರಣ ಏನು ಯಾ ಅಂತೇಳಿ ನಾವು ಮೇಲಧಿಕಾರಿ ಹತ್ರ ಹೋದ್ವಿ. ದಸ್ತಗಿರಿ ಸಾಹೇಬರು, ಆಮೇಲೆ D R I Sajjan sir ಹತ್ರ ಹೋದ್ವಿ. ಯಾಕೆ ಅನರ್ಹ ಮಾಡಿದ್ರಿ ಇದನ್ನ ಅಂತ ನಾವು ಕೇಳಿದಾಗ ಏನ್ ಹೇಳಿದ್ರು, ನೀವು ಒಂದು ವರ್ಷ ಅವಧಿ ಒಳಗ ನೀವು ತಗೊಂಡಂತ ಬಿ ಡಿ ಪಿ ಲೋನ್ನ ಮರುಪಾವತಿ ಮಾಡಿಲ್ಲ, ಅದಕ್ಕೆ ಮಾಡಿವಿ ಅಂತ ಹೇಳಿದ್ರು. ಕರೆಕ್ಟ್ ರೀ, ಅದು ಪಾಯಿಂಟ್ ರೀ ಸರ್. ಎರಡನೇದು, ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲ ನಾವು ಬಿ ಡಿ ಪಿ ಲೋನ್ ತಗೊಂಡಿವಿ. ಅಲ್ಲಿಂದ ಇವಾಗ ಇಲ್ಲಿ ಮಟ್ಟ ನಮ್ಮ ಹತ್ರ ಡ್ಯೂವನ್ ಐತೆ ನಮ್ಮದು. ನಮ್ಮ ಸೆಕ್ರೆಟರಿ ಸಿ ಒ ಏನೈತಲ್ಲ, ನಿಮ್ಮ ಅವಧಿ ಮುಳಿ ಮುಗಿಯುವ ಟೈಮ್ನಾಗ ಕಟ್ಟುವಂತೀರಿ ಅಂತೇಳಿ ನಮ್ಮನ್ನು ಸೈಡ್ ಇಟ್ಬಿಟ್ರು. ನಾವು ಅಷ್ಟು ಸ ಅಷ್ಟು ಸಾಕಾಗಿತ್ತು, ಸುಮ್ಮನೆ ಕುಂತ್ಕೊಂಡ್ಬಿಟ್ಟಿವಿ. ಇವಾಗ ಅದನ್ನ ಇವ್ರು ಈ ಕಾರಣ ಇವ್ರು ಹೇಳ್ತದಾರ.
ಇವ್ರು ಕಾರಣ ಕೊಟ್ಬಿಟ್ರಿ ಸರ್. ಪ್ರತಿ ವರ್ಷ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಜನರಲ್ ಬಾಡಿ ಮೀಟಿಂಗ್ ಅಂತ ಮಾಡ್ತೀವಿ ನಾವು. ಅದಾದ್ಮೇಲೆ ವರದಿ ಹೋಗ್ತದೆ ಅಲ್ಲಿ ಮೇಲಧಿಕಾರಿಗೆ. ಅವಾಗ ಆಡಿಟ್ ರಿಪೋರ್ಟ್ನ ನಮ್ಮಲ್ಲಿ ಸುಸ್ತಿದಾರ ಅಂತೇಳಿ ಹೆಸರು ಬಂದಿರ್ತಾವ. ಇಷ್ಟು ದಿನ ಏನು ಕಣ್ಣು ಮುಚ್ಕೊಂಡು ಕುಂತೀರಾ? ನಾವು ಕೇಳೋ ಪ್ರಶ್ನೆ ಸರ್. ನೀನು ಇಪ್ಪತ್ತೊಂದರಾಗ ಮಾಡ್ಬೋದಿತ್ತಲ್ಲ ಅನಾರ, ಇವತ್ತು ಯಾಕೆ ಮಾಡಿದ ಅನಾರ ಇಪ್ಪತ್ನಾಲ್ಕರಾಗ? ಪ್ರತಿ ವರ್ಷ ಎಲೆಕ್ಷನ್ ಒಂದೊಂದು ವರ್ಷ ಎಲೆಕ್ಷನ್ ಮಾಡಿವಿ ನಾವು. ಅಧ್ಯಕ್ಷರು ಚೇಂಜ್ ಮಾಡ್ಕೊಂತ ಬಂದು ವೋಟಿಂಗ್ ಪವರ್ನು ಕೊಟ್ಟಾರ ಸರ್. ಇದು ಲಾಸ್ಟ್ ಲಾಸ್ಟ್ ಎಲೆಕ್ಷನ್, ಇದು ಲಾಸ್ಟ್ ವೋಟಿಂಗ್ ಪವರ್ ಹಾಕ್ಸ್ಕೊಂಡ್ರು ನಮ್ಮನ್ನ ಅನಾರ ಮಾಡಿಟ್ರು. ಈ ಈ ಈ ಇವೇನು ನಾವು ಅದ್ರಾಗ ಕೊಟ್ಟಿವಿ ಸರ್ ವರದಿ, ಎಲ್ಲವೂ ಎಲ್ಲದ್ರಾಗ ಹಗರಣ ಐತಿ ಸರ್.
ಸರ್
ಅದನ್ನ ನಾವು ಬಸಪ್ಪ ಗಾಳಿ ಹತ್ರ ಬಂದು ಬ ಅಂತೇಳಿ ಸಿ ಡಿ ಸಿ ಡಿ ಒ ಬಂದು ಇನ್ಕ್ವೈರಿ ಆಫೀಸರ್ ಇನ್ಕ್ವೈರಿ ಮಾಡಿದ್ರು ಸರ್. ಮಾಡಾದ ನಂತರ ಏನು ಮಾಡಿದ್ರು, ಅವರೊಂದು ವರದಿ ಕೊಟ್ಟರು. ಸಿಕ್ಸ್ಟಿ ಫೋರ್ ಇನ್ಕ್ವೈರಿ ಮಾಡಬೇಕು, ಸರಿಯಾದ ದಾಖಲಾತಿ ಇವ್ರು ಒದಗಿಸಿಲ್ಲ ಅಂತೇಳಿ ರಿಪೋರ್ಟ್ ಕೊಟ್ಟರ್ರಿ ಅವರು. ಕೊಟ್ಟರು ಕೂಡ ಇವ್ರು ಸೂಕ್ತವಾದ ಯಾವುದೇ ಒಂದು ಕ್ರಮ ಕೈಗೊಳ್ತಲ್ಲ. ಎರಡು ಮೂರು ತಿಂಗಳಾಯ್ತು ನಾವು ತಿರುಗಾಡೋದಕ್ಕಾಯ್ತು. ಕೊಪ್ಪಳ ಮನೆಗೆ, ಕೊಪ್ಪ ಡಿ ಸಿ ಆಫೀಸ್ ಮನೆಗೆ ತಿರುಗಾಡ್ತಾನೆ ಇದೀವಿ, ಇನ್ನೂ ಅಲ್ದಾಡ್ತಾನೆ ಇದಾರೆ ಸರ್. ಲಾಸ್ಟ್ ಎಲ್ಲಿ ನ್ಯಾಯ ಸಿಗೋದಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೋಗೋಣ ಅಂತ ನಾವು ಇಲ್ಲಿ ಬಂದೀವಿ ಸರ್.
ಸರ್ ನಮಗೆ
ಅವ್ರ ಅಳಿಯಮ್ಮ ಅವ್ರು ಮಾಡಿದ್ದೆ ಆಟ ಆಗಿಬಿಡುತ್ತೆ. ಯಾಕಂದ್ರ ನೀತಿ ಸಮಿತಿ ಜಾರಿ ಇದ್ರ ಮೊನ್ನೆ ಎಂ ಪಿ ಎಲೆಕ್ಷನ್ ಬಂತು, ನೀತಿ ಸಮಿತಿ ಜಾರಿ ಇದ್ರ ಅಕ್ರಮ ಕಟ್ಟಡ ಹೊಡೆಬಾರ್ದ್ರ. ಎದಕ್ಕೆ ಹೊಡೆಬಾರ್ದು ಅಂದ್ರ ಏ ಅಧ್ಯಕ್ಷ ನಮ್ಮನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಣೆಗೌಡ ಅಂತ ಬುದುಗುಂಬ ಬ್ಲಾಕ್ ಕಾಂಗ್ರೆಸ್ ಶಾಣೆಗೌಡ ನಮ್ಮವ್ರ ಅದ್ರ ಎಲ್ಲ ನಾವು ಯಾವ ಮೆಂಬರ್ಗಳು ನಮ್ಮ ಬಾಡಿಯರ್ ಮಾಹಿತಿ ತಗೊಂಡ್ಲಾರ್ದೆ ಏಕಾಏಕಿ ತುಂಬ ಹೊಡೆಬಾರ್ದು, ಅಕ್ರಮ ಕಟ್ಟಡ ಹೊಡೆಬಾರ್ದು.
ಹ್ಞೂ
ಅದು ನಾ ಮಾಡಿದ ಅಧ್ಯಕ್ಷ ನಮ್ಮ ಅದನ್ನ, ಸೆಕ್ರೆಟರಿ ನಮ್ಮದ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಮ್ಮ ಅದನ್ನ ಏನು ಮಾಡೋಕ್ಕಾಗಲ್ಲ ಅಂತ ಸರಿ ಆಯ್ತು ಬಿಡು ಬಾಡಿ ತಿಳ್ಕೊಂಡು ನಾವು ಸ್ಟಾಪ್ ಮಾಡಿದ್ವಿ. ನಿಂತ ಮೇಲೆ ಏನೈತೆ, ಈಗ ನಾವೇನು ಅಕ್ರಮ ಹೋರಾಟ ಮಾಡಕತ್ತಿದ್ವಿ, ಅದಕ್ಕೆ ಏನೈತೆ ಇವ್ರು ಮುಂದೆ ಎದರತ್ತಾರ ಅಂತೇಳಿ ಎ ಆರ್ಗೆ ಡಿ ಆರ್ಗೆ ಸಿ ಡಿ ಒಗ ನಾವೇ ನಮ್ಮ ಸಂಘದಲ್ಲಿ ದಾಖಲಾತಿ ತಗೊಂಡು ಹೋಗಿ ಅಲ್ಲಿ ಸಜ್ಜನ್ ಸರ್ಗೆ ಮತ್ತು ದಸ್ತಗೀರ್ ಸಾಬ್ರಿಗೆ ರಿಪೋರ್ಟ್ ಒಪ್ಪಿಸಿ ಇವರು ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರಲ್ಲಿ ಬಾಡಿಯಾಗಿದ್ವಿ.
ನಮ್ಮ
ಎರಡು ಸಾವಿರದ ಹದಿನೆಂಟರ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ನಾವು ಪ್ರತಿ ವರ್ಷ ನಮ್ಮ ಹಿರಿಯರು ಏನು ಮಾಡ್ಯಾರ, ಪ್ರತಿ ವರ್ಷ ರಾಜಕೀಯ ಅಂದ್ರೆ ಎಲ್ಲರೂ ಸರ್ವಸಾಮಾನ್ಯರಿಗೆ ಮುಟ್ಲ, ಒಬ್ಬರೇ ಎರಡು ಐದು ವರ್ಷ ಆಳೋದು ಬೇಡ ಅಂತ ವರ್ಷಕ್ಕೊಬ್ಬರು ಅಂತ ಆಯ್ಕೆ ಮಾಡಿದ್ರು ಹಿರಿಯರು.
ಅಂದ್ರೆ ಒಂದೊಂದು ವರ್ಷ ನಾವು
ಆಯ್ತು ಅಂತ ಒಪ್ಕೊಂಡ್ವಿ. ಈಗ ಫಸ್ಟ್ ಟೈಮ್ ಅವ್ರು ಅದ್ರು, ನೆಕ್ಸ್ಟ್ ಟೈಮ್ ಇವ್ರು ಅದ್ರು, ಮೂರನೇ ವರ್ಷ ವೀರೇಶ್ ಅವ್ರ ಆದ್ಮೇಲೆ ಹಂತ ಹಂತವಾಗಿ ಮಾಡೋಣ ಅಂತ ಮಾಡಿದ್ರೆ ನಮಗೆ ಅವಕಾಶ ಕೊಡೋದಿತ್ತು, ಅವಕಾಶ ಕೊಡಲಿಲ್ಲ. ಕೊಡ್ಲಾರ ಸರ್ ಏನು ಮಾಡಿಬಿಟ್ರೆ ಇವ್ರು ಅನಾರ ಮಾಡಿಸ, ನಾವೇನು ರಾಜಕೀಯ ಒತ್ತಡದಿಂದ ಅಂತೇಳಿ ನಮ್ಮನ್ನ ಅನಾರ ಮಾಡಿಸಾರ. ಯಾರು ನೇರ ಕಾರಣ ಸೆಕ್ರೆಟರಿ ಜಗದೀಶ್ ಅಧ್ಯಕ್ಷ ಮಲ್ಲನಗೌಡ
ಅಂದ್ರೆ ಇದಕ್ಕೆ ಶಾಸಕರು ಮತ್ತು ಸ- ಮತ್ತು ರಾಜಕಾರಣಿಗಳು ಮುಟ್ಟಿಸ್ಬೇಕು.
ಸರ್ ಬೇರೆ ಇಲ್ಲ.
ಅಲ್ಲಲ್ಲ, ಅಧಿಕಾರಿ
ಕೇಳಿದ್ವಿ ಸರ್, ಅವ್ರ ಹತ್ರ ಹೋದ್ವಿ ಸರ್ ನ್ಯಾಯ ಕೇಳಕ. ಎಂ ಪಿ ಸಾಹೇಬ್ರು ಫೋನ್ ಹಚ್ಚಿ ಹೇಳಿದ್ರು, ಇವ್ ಅವ್ರು ಏನ್ ಹೇಳಕತ್ತಾರ, ಡಿ ಆರ್ ಎ ಆರ್ ಇವ್ರು ಸುಸ್ತಿದಾರ ಅದಾರ ಅಂತ ಹೇಳಿದ್ರು. ಒಂದು ಪಾಯಿಂಟ್ ಸುಸ್ತಿದಾರ ಅಂತಂದ್ರ ನಾವ್ ಇಪ್ಪತ್ತೊಂದರಿಂದ ಸುಸ್ತಿ ಐತಿ ನಮ್ದು ವರದಿ ಬುಕ್ನಾಗ. ಅವ್ರ ಹತ್ರ ಸೊಸ ಈ ಸೊಸೈಟಿ ಏನೈತಲ್ರಿ, ಸೊಸೈಟಿ ಒಳಗೆ ಐತೆ ನಮ್ಮ ಬುಕ್ಕ, ಪ್ರತಿ ವರ್ಷದ ವರದಿ ಬುಕ್ ಇದಾವ, ಅದ್ರಾಗ ಹೆಸರು ನಮ್ಮದವ. ಅವ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ನಾವು ಅವ್ರನ್ನ ಕೇಳಿದ್ವಿ.
ಅವಾಗ ಅನಾರ ಮಾಡ್ಬೋದಂತ ಸರ್.
ಇವತ್ತು ಯಾಕೆ
ಅದಕ್ಕೂ
ಈಗ ಮೇಲಾಧಿಕಾರಿ
ಮಾಡಿದ್ರಿ?
ರಾಜಕೀಯ ಒತ್ತಡದಿಂದ ರಾಜಕೀಯ ನಮ್ಮ ಮಿನಿಸ್ಟರ್ ಸಚಿವರು ಬಂದಿಲ್ಲ, ಇದು ವೈಯಕ್ತಿಕ ಮಾಡಿದ್ರು. ಇದು ನಮ್ಮ ಊರಾಗ ಲೀಡರ್ ಇರ್ತಾರ.
ಅಲ್ಲ, ನೀವು ಮೇಲಧಿಕಾರಿ.